Hi guys, welcome back to Kalpana Vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ಸೂಪರಾಗಿದ್ದೀನಿ. ನಿಮ್ದೆಲ್ಲರೂ ಸಪೋರ್ಟ್ ಸಿಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿಬಿಟ್ಟು ನನ್ನ ಈ ಹೊಸ ಚಾನಲ್ಗೆ, ಹೊಸ ಜರ್ನಿಯಲ್ಲಿ ನಿಮ್ಮೆಲ್ಲರದ್ದು ಸಪೋರ್ಟ್ ಬೇಕು ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪ್ರೋಟೀನ್ ಲಡ್ಡು ಹೇಗೆ ಮಾಡೋದು ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಹೆಲ್ದಿ, ತುಂಬ ಟೇಸ್ಟಿ ಮತ್ತು ತುಂಬ ಎನರ್ಜೆಟಿಕ್ ಆಗಿ ಈ ಲಡ್ಡು ತಯಾರಾಗಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಔಟ್ಸೈಡ್ ಈ ಅಮೌಂಟ್ ಕೊಟ್ಬಿಟ್ಟು ತೊಗೊಳೋಕ್ಕೂ ಆಗೋದಿಲ್ಲ. ಸ್ವಲ್ಪ ಸಾಮಾನು ಮನೇಲಿ ತಂದುಬಿಟ್ಟು ಮಾಡಿಕೊಂಡ್ರೆ ನಾವು ಆರಾಮಾಗಿ ಲಡ್ಡುನ ಮನೆಯಲ್ಲಿರೋ ವಸ್ತುವಿಂದನೇ ಪ್ರೋಟೀನ್ ಲಡ್ಡುನ ಮಾಡ್ಬೋದು. ಸೊ ಮೊದಲಿಗೆ ನಾನು ಇಲ್ಲಿ ಬಿಳಿ ಎಳ್ಳನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋ ಗಂಟನ ನಾನು ಬಿಳಿ ಎಳ್ಳನ್ನು ಫ್ರೈ ಮಾಡ್ಕೊಂಡ್ಬಿಟ್ಟು ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಸೊ ಬಿಳಿ ಎಳ್ಳು ಹಾಕಿದಾದ್ಮೇಲೆ ಅದ್ರ ಜೊತೆಗೆ ನಾನು ಕಡಲೆ ಬೀಜನ ತೊಗೋತಾ ಇದ್ದೀನಿ. ಸೊ ಕಡಲೆ ಬೀಜ ಕೂಡ ಬ್ರೌನ್ ಆಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಕ್ಲೀನಾಗಿ ಫ್ರೈ ಆದಮೇಲೆ ಅದು ಕೂಡ ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ. ಸೊ ಹಾಕೋದಾದಮೇಲೆ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ ಎಲ್ಲರ ಮನೇಲಂತೂ ಇದ್ದೇ ಇರುತ್ತೆ ಈಗಿನ ಇದರಲ್ಲಿ. ಸೊ ತುಂಬಾ ಹೆಲ್ತಿಯಾಗಿರುತ್ತೆ ಫ್ಲ್ಯಾಕ್ಸ್ ಸೀಟು. ದಿನಕ್ಕೆ ಒಂದು ಸ್ಪೂನ್ ಆದರೂ ನಾವು ತಿನ್ನಲೇಬೇಕು. ಆ ಥರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಫ್ರೈ ಮಾಡ್ಕೊಂಡ್ಬಿಟ್ಟು ಅದು ಕೂಡ ತಟ್ಟೆಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಇವಾಗ ಟ್ರೆಂಡಿಂಗಲ್ಲಿ ಎದ್ದಿರೋದು ಮಖಾನ. ಇಷ್ಟು ದಿವಸ ನಮಗೆ ಮಖಾನ ಏನು ಅಂದ್ರೆ ಗೊತ್ತಿರಲಿಲ್ಲ. ಸೊ ಇವಾಗ ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ ಇದೆ ಅನ್ನೋ ರೀಸನ್ಗೆ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಮಖಾನ ವಿತ್ ಸೀಡ್ಸ್ ತೊಗೊಂಡಿದ್ದೀನಿ. ನೀವು ಎಲ್ಲ ಥರ ಸೀಡ್ಸ್ ತೊಗೋಬೋದು. ಸೊ ನಾನು ಸದ್ಯಕ್ಕೆ ಒಂದು ಸೀಡ್ಸನ್ನು ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ. ಸೊ ನೀವು ಎಲ್ಲ ಥರ ಸನ್ಫ್ಲವರ್ ಸೀಡ್ ಆಗಿರ್ಬೋದು, ಪ್ರತಿಯೊಂದು ಸೀಡನ್ನು ನೀವು ಯೂಸ್ ಮಾಡ್ಬೋದು. ಸೊ ಎಲ್ಲ ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಮಿಕ್ಸ್ ಆದಮೇಲೆ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಸೊ ತರಿ ತರಿ ಅಂದರೆ ತರಿ ತರಿಯಾಗಿ ರುಬ್ಬಿದ ಮೇಲೆ ಈ ಥರ ಬರುತ್ತೆ ಮಿಕ್ಸಿ. ತುಂಬ ಸಾಫ್ಟಾಗಿ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇರುವಾಗಲೇ ನಾವು ಮಿಕ್ಸಿಯಿಂದ ತೆಗೆದು ಬಿಡಬೇಕು. ಯಾಕಂದರೆ ನಮ್ಮ ಬಾಯಲ್ಲಿ ಇಟ್ಟರೆ ಅದು ಫ್ಲ್ಯಾಕ್ಸ್ ಸೀಡ್ದೆಲ್ಲ ಒಂದೊಂದು ಬಾಯಲ್ಲಿ ಹತ್ತಬೇಕು, ಆ ಥರ ನಾವು ರುಬ್ಕೋಬೇಕು. ಸೊ ರುಬ್ಬೋದಾದಮೇಲೆ ಇಲ್ಲಿ ನಾನು ನಾಟಿ ಬೆಲ್ಲನೇ ಯೂಸ್ ಮಾಡಿದ್ದೀನಿ. ಸೊ ನಾಟಿ ಬೆಲ್ಲ ಮತ್ತು ಒಂದು ಹಾಫ್ ಬಟ್ಲಷ್ಟು ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಲಡ್ಡು ಕಟ್ಟೋಕೆ ಬರುತ್ತೆ ನೋಡಿ, ಆ ಟೈಪಲ್ಲಿ ನಾನು ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಲಡ್ಡು ರೆಡಿ ಆಗಿದೆ. ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ಲ, ತುಂಬ ಎನರ್ಜಿಕ್ ಲಡ್ಡು ಅಂತಲೇ ಹೇಳ್ಬೋದು. ಡೈಲಿ ಒಂದು ತಿಂದರೆ ಸಾಕು, ನಿಮಗೆ ಬ್ಯಾಕ್ ಪೇನ್ ಆಗಿರ್ಬೋದು, ಪ್ರತಿಯೊಂದು ನೋವು ಕಡಿಮೆ ಆಗುತ್ತೆ ಇದರಿಂದ. ಡೈಲಿ ಒಂದು ಲಡ್ಡು ತಿಂದು ಒಂದು 15 ದಿವಸ ನೀವು ತಿಂದ್ಕೊಂಡು ನೋಡಿ, ನಿಮ್ಗೆ ಹ್ಯಾಬಿಟ್ಸ್ ಅದರಲ್ಲಿ ಚೇಂಜಸ್ ಗೊತ್ತೇ ಆಗುತ್ತೆ ನಮ್ಮ ಬಾಡಿದಲ್ಲಿ. ಸೊ ತುಂಬ ಟೇಸ್ಟಿ ಲಡ್ಡು, ನಾಟಿ ಬೆಲ್ಲ ಯೂಸ್ ಮಾಡಿರೋದು ಇದರಲ್ಲಿ, ಯಾವುದೇ ಥರ ಶುಗರ್ ಏನೂ ಇಲ್ಲ, ತುಂಬ ಹೆಲ್ದಿಯಾಗಿದೆ. ಸೊ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.